ಈಗ ಎರಡನೇ ದಿನ ಬಂಗ್ಲೆಗುಡ್ಡದಲ್ಲಿ ಎಷ್ಟು ಅಸ್ಥಿ ಪಂಜರಗಳು ಸಿಕ್ತು? ಅಬಾಬಾಬಾಬಾಬಾ, ಹೊಸ ಸ್ಕ್ರಿಪ್ಟ್ ಬಂದೇ ಬಿಡ್ತು ನೋಡ್ರಪ್ಪ. ಓ, ಬಂಗ್ಲೆಗುಡ್ಡದಲ್ಲಿ ಏನು ಮೂಳೆಗಳು ಸಿಕ್ಕಿದೆಯಲ್ಲ, ಅದು ಗಂಡು ಮಕ್ಕಳದಂತೆ. ಇದಕ್ಕೆ ಆಲ್ರೆಡಿ FSL ಇಂದ ರಿಪೋರ್ಟ್ ಬಂತಂತೆ. ಫಸ್ಟ್ ಆಫ್ ಆಲ್ ಒಂದೇ ದಿನದಲ್ಲಿ FSL report ಹೆಂಗ್ ಕೊಟ್ರು? ಸೌಜನ್ಯನ ಕರ್ಕೊಂಡು ಹೋಗಿದ್ದು ರೆಸಾರ್ಟ್ಗೆ ಅಂತ ಈ ವ್ಯಕ್ತಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ರೆಸಾರ್ಟ್ಗೆ ಕರ್ಕೊಂಡು ಹೋಗಿದ್ದು ಅಂತಂದೇಳಿ ಈ ವ್ಯಕ್ತಿ ಹೆಂಗ್ ಹೇಳ್ತಾ ಇದ್ದಾರೆ? ಅಷ್ಟಕ್ಕೆ ಈ ವ್ಯಕ್ತಿ ಯಾರು? ವಿಠಲ್ ಗೌಡ ಹೋಗಿ ಬಂಗ್ಲೆಗುಡ್ಡದಲ್ಲಿ ಮಾರ್ಕ್ ಮಾಡಿದ ತಪ್ಪಿಗೆ ಈಗ ವಿಠಲ್ ಗೌಡನ ಮೇಲೆ ಬಂದಿದೆ. ಚಿನ್ನ ಏನು ಗೊತ್ತಿಲ್ದಿರತಕ್ಕಂಥ ಪಾಯಿಂಟ್ಗಳು ನಿನಗೆ ಹೆಂಗ್ ಗೊತ್ತು? ಈಗ ನೀನ್ ತೋರಿಸಿದ್ಯಾ ಅಂತಂದ್ಮೇಲೆ ನಿನ್ನ ಮೇಲೆ ಆರೋಪ ಜಾಸ್ತಿ ಆಗುತ್ತೆ, ನಿನ್ನ ಮೇಲೆ ಸಂಶಯ ಬರ್ತಾ ಇದೆ ಅಂತ. ಓ, ಈಗ ಬಂಗ್ಲೆಗುಡ್ಡದಲ್ಲಿ ಅಸ್ಥಿ ಪಂಜರಗಳೆಲ್ಲ ಸಿಕ್ಕಿದ ಮೇಲೆ ನಕಲಿ ಹೋರಾಟಗಾರರು ಮತ್ತೊಂದು ಕತೆ ಸೃಷ್ಟಿ ಮಾಡ್ತಾರೆ ಅಂತ ಜನಗಳೆಲ್ಲ ಕಮೆಂಟ್ ಸೆಕ್ಷನ್ ಕೇಳ್ತಾ ಇದ್ದಾರೆ. ಆಲ್ರೆಡಿ ಒಂದು ಕತೆ ಬಂದಿದೆ, ಇನ್ನೊಂದು ಕತೆಗಳು ನೋಡಬೇಕು ಯಾವ ರೀತಿ ಉಟ್ಕೊಳ್ಳುತ್ತೆ ಅಂತ. ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥ ಅಸ್ಥಿ ಪಂಜರಗಳು ಸೂಸೈಡ್ ಪಾಯಿಂಟ್ ಅಲ್ಲಿ ಸಿಕ್ಕಿರೋದಂತೆ. ಫಸ್ಟ್ ಆಫ್ ಆಲ್ ಬಂಗ್ಲೆಗುಡ್ಡದಲ್ಲಿ ಏನೇನು ಸಿಕ್ಕಿದೆ ಅದೆಲ್ಲ ಬಂದು ಸೂಸೈಡ್ ಪಾಯಿಂಟ್ ಅಂತೆ. ವಾವ್, ಒಂದು ಬೋರ್ಡ್ ಇಲ್ಲ ಏನಿಲ್ಲ, ಅದೊಂದು ಸೂಸೈಡ್ ಪಾಯಿಂಟ್. ಕ್ಲಾಪ್ಸ್ ಹೊಡಿರಿ, ಕ್ಲಾಪ್ಸ್. ಬುರುಡೆ ಗ್ಯಾಂಗ್ ಅಂತೆ, ಬುರುಡೆ ಗ್ಯಾಂಗ್. ಇವ್ರು ಬರೀ ಕೇಸ್ನ ಡೈವರ್ಟ್ ಮಾಡ್ತಾರೆ, ಬುರುಡೆ ಬಿಟ್ಕೊಂಡೇ ಓಡಾಡ್ತಾರೆ, ಸುಳ್ಳು ಹೇಳ್ತಾರೆ, ಜನನ ಡೈವರ್ಟ್ ಮಾಡ್ತಾರೆ. ಆಗೋಯ್ತಲ್ಲ ಇವಾಗ. ಈಗ ಸೌಜನ್ಯ ಅವರ ಇನ್ನೊಬ್ಬ ಮಾವ ಕೂಡ ಹೋಗಿ ಕೇಳ್ಕೊಂಡಿದ್ದಾರೆ, ನನಗೂ ಗೊತ್ತು, ನಾನು ಪಾಯಿಂಟ್ ತೋರಿಸ್ತೀನಿ, ದಯವಿಟ್ಟು ನೀವು ನನಗೆ ಪರ್ಮಿಷನ್ ಕೊಡಿ, ನಾವು ತೋರಿಸಂತ ಪಾಯಿಂಟ್ಗಳನ್ನ ಬಂದು ಅಗಿರಿ ಅಂತ ಹೇಳ್ತಾ ಇದ್ದಾರೆ. ಈಗ ಏನ್ ಮಾಡ್ಬೇಕು? ಸದ್ಯದಲ್ಲೇ ಗೊತ್ತಾಗುತ್ತೆ. ತಾಂಡವ, ಶಿವ ತಾಂಡವ ಸದ್ಯದಲ್ಲೇ ಇದೆ. ಡಮರ್ಗೋ ರೆಡಿ ಮಾಡ್ಕೊಳ್ಳಿ, ಸೌಂಡ್ ಶುರುವಾಗ್ಲಿ, ಸೌಂಡ್ ಶುರುವಾಗ್ಲಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, RVK Studio's ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಬಂಗ್ಲೆಗುಡ್ಡದಲ್ಲಿ ಸಿಕ್ಕಂತ ಎರಡನೇ ದಿನ ಏನೇನು ಸಿಕ್ತು ಆ ಮೂಳೆಗಳ ಬಗ್ಗೆ ಮಾತಾಡಬೇಕು, ಎಷ್ಟು ಮೂಳೆಗಳು ಸಿಕ್ತು ಅಂತ ಡೀಟೇಲ್ಸ್ ಕೊಡಬೇಕು. ಹಾಗೆ ಸಿಕ್ಕಂತ ಮೂಳೆಗಳ ಬಗ್ಗೆ ಬೇರೆಯವರೆಲ್ಲ ಯಾವ ರೀತಿ ಸಮಜಾಯಿಷಿ ಕೊಡ್ತಾ ಇದ್ದಾರೆ, ಯಾವ ರೀತಿ ಆ ಒಂದು ಕೇಸ್ನ ಡೈವರ್ಟ್ ಮಾಡ್ತಾ ಇದ್ದಾರೆ, ಸಿಕ್ಕಂತ ಮೂಳೆಗಳನ್ನ ಯಾವ ರೀತಿ ಎಲ್ಲ ತಗೋತಾ ಇದ್ದಾರೆ ಅವರಿಗೆ ಬೇಕಾದಂಗೆ ಅಂತೇಳಿ, ಹಾಗೆ ಕೇಸ್ನ ಯಾವ ರೀತಿ ತಿರುಗಿಸ್ಬೋದು ಅಂತಂದೇಳಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಈ ಒಂದಷ್ಟು ವಿಚಾರಗಳ ಬಗ್ಗೆ ಮಾತಾಡಬೇಕು. ಮೊದಲನೇದಾಗಿ, ನಿನ್ನೆ ನಾನು ಆಲ್ರೆಡಿ ಅಪ್ಡೇಟ್ ಕೊಟ್ಟಿದ್ದೆ, ಎಲ್ಲಿದ್ದೀರಾ ಧರ್ಮರಕ್ಷಕರೇ ಅಂತಂದೇಳಿ. ಆ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದೆ. ಇದಾದ್ಮೇಲೆ ನೆಕ್ಸ್ಟ್ ನಾಳೆ ದಿನ ಏನು ಅಪ್ಡೇಟ್ಸ್ ಬರುತ್ತೆ ಅದನ್ನು ನಾನು ವಿಡಿಯೋ ಮಾಡ್ತೀನಿ ಅಂತ. ಸೊ ನಿನ್ನೆ ಮತ್ತೆ ಏನೇನೆಲ್ಲ ಆಗಿದೆ ಅಂತಂದ್ರೆ, ನಿನ್ನೆ ಮತ್ತೆ SIT ಅವರು ಮಧ್ಯಾಹ್ನ 12 ಗಂಟೆ ಆಸುಪಾಸಲ್ಲಿ ಆ ಒಂದು ಭಾಗಕ್ಕೆ ಹೋಗ್ತಾರೆ. ಮತ್ತೆ ಅಲ್ಲಿ ಒಂದು ಕಾರ್ಯಾಚರಣೆ, ಒಂದು ತನಿಖೆ ಏನು ನಡೀಬೇಕು ಅದು ನಡೆಯುತ್ತೆ. ನಡೆದ ಮೇಲೆ ಮತ್ತೆ 2 ಅವಶೇಷಗಳು ಸಿಗುತ್ತೆ, it means ಬುರುಡೆಗಳು ಸಿಗುತ್ತೆ, ಆಮೇಲೆ ಮೂಳೆಗಳೆಲ್ಲ ಸಿಗ್ತವೆ. ಅಂದ್ರೆ ಓವರ್ ಆಲ್ ಟೋಟಲ್ ಆಗಿ ಈಗ 7 ಅಸ್ಥಿ ಪಂಜರಗಳು ಸಿಕ್ಕಂತಾಗಿದೆ. ಇದು ಸಾಕಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ, ಗೊತ್ತಿಲ್ದಿರೋರು ಇವಾಗ ಗೊತ್ತಾಗಿರುತ್ತೆ. ಬಟ್ ನಾನು ಈ ಒಂದು ವಿಚಾರ ಇಟ್ಕೊಂಡು ಈಗ ಮಾತಾಡಬೇಕಾಗಿರೋಂಥ ಪಾಯಿಂಟ್ ತುಂಬಾನೇ ಇದೆ. ದಯವಿಟ್ಟು ವಿಡಿಯೋನ ಓಡ್ಸಕ್ ಹೋಗ್ಬೇಡಿ, ಆರಾಮಾಗಿ ನೋಡಿ. ವಿಚಾರ ಏನಪ್ಪಾ ಅಂತಂದ್ರೆ, ನಾನು ನಿನ್ನೆ ವಿಡಿಯೋದಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಫಸ್ಟ್ ಡೇ ಅಂದ್ರೆ ಇವಾಗೇನು ಮತ್ತೆ ವಾಪಸ್ ವಿಠಲ್ ಗೌಡ ಕಂಪ್ಲೇಂಟ್ ಕೊಟ್ಟ ಮೇಲೆ ವಿಠಲ್ ಗೌಡ ಅವರು ಹೋಗಿ ಮತ್ತೆ ಈಗೊಂದು ವಿಠಲ್ ಗೌಡದೇನೋ ಒಂದು ಮತ್ತೆ ವಾಪಸ್ ತನಿಖೆ ನಡೀತು. ಆ ಒಂದು ತನಿಖೆ ನಡೆದು ಒಂದು ವಾರ ಎಲ್ಲ ಕಾರ್ಯಾಚರಣೆ ನಡೆದ ಮೇಲೆ ಈಗ ಏಕಾಏಕಿ ಮೊನ್ನೆ ಅವ್ರು ಹೋಗಿ ಅಲ್ಲಿ ಚೆಕ್ ಮಾಡಬೇಕು, it means ಅಲ್ಲಿ ನೋಡೋದಕ್ಕೆ ಅಂತ ಹೋಗಿದ್ದಾರೆ ಅಂತ ಎಲ್ಲರೂ ಅನ್ಕೊಂಡಿರ್ತಾರೆ. ಅಲ್ಲಿ ಬಂಗ್ಲೆಗುಡ್ಡದಲ್ಲಿ ತೆಗಿತಾರಂತೆ, ಅಗಿತಾರಂತೆ, ಮತ್ತೇನೋ ಸಿಗ್ತಾವೇನೋ ನೋಡ್ಬೇಕು, ಹಾಗೆ ಹೇಗೆ ಅನ್ನೋ ಒಂದು ಚರ್ಚೆ ನಡೆಯೋ ಗ್ಯಾಪಲ್ಲೇ ಹಿಂಗ್ ಒಳಗಡೆ ಹೋದಂತ ಅಧಿಕಾರಿಗಳು ಸ್ವಲ್ಪ ಹೊತ್ತಲ್ಲೇ ಅಲ್ಲಿದ್ದ ಸುದ್ದಿ ಬರುತ್ತೆ, 5 ಅಸ್ಥಿ ಪಂಜರಗಳು ಸಿಕ್ಕಿತ್ತು ಅಂತಂದೇಳಿ. ಅದ್ರ ಬಗ್ಗೆ ನಾನು ಆಲ್ರೆಡಿ ನಿನ್ನೆ ಅಪ್ಡೇಟ್ ಕೊಟ್ಟಿದ್ದೆ. ಸೊ 5 ಅಸ್ಥಿ ಪಂಜರಗಳನ್ನ ಸಿಕ್ತು. ಅದು ಯಾರದ್ದು ಅಂತ ಯಾರಿಗೂ ಗೊತ್ತಿಲ್ಲ. ಅದು FSL ಅನ್ನೋ ಒಂದು ತಂಡದಿಂದ ರಿಪೋರ್ಟ್ ಬರಬೇಕು. FSLಗೆ ಕಳಿಸ್ತಾರೆ. ಇಲ್ಲಿಂದ ಕಲೆಕ್ಟ್ ಮಾಡಿದ್ಮೇಲೆ SIT ಅವರು ಇಲ್ಲಿ ಏನೇನು ಕಲೆಕ್ಟ್ ಮಾಡಿರ್ತಾರೆ ಮೂಳೆಗಳನ್ನ ಅದನ್ನೆಲ್ಲ ತಗೊಂಡು FSL ಅವ್ರು ಕಳಿಸ್ತಾರೆ. ಅದು ಬರುತ್ತೆ, ಬಂದಾಗ ಓಕೆ. ಬರೋ ಮುಂಚೆನೆ ಅದು ಹೇಳೋದು ಮೂರ್ಖತನ ಅಂತ ಅನ್ಬೋದು. ಹಾಗೆ ಒಂದೇ ದಿನಕ್ಕೆ ಅದನ್ನ ಹೇಳ್ತಾರೆ ಅನ್ನೋದು ಕೂಡ ಮೂರ್ಖತನ. Because ಇದೊಂದು ದೊಡ್ಡ ಕಾರ್ಯಾಚರಣೆ. ಸೊ ಒಂದು ಸ್ವಲ್ಪ ಟೈಮ್ ಹಿಡಿಬೋದು, ಅಟ್ಲೀಸ್ಟ್ ಒಂದು 2-3 ದಿನ ಆದ್ರೂ ಹಿಡಿಬೋದು, ಒಂದು ವಾರ ಹಿಡಿಬೋದು. ಬಟ್ ಈಗ ನಿನ್ನೆ 2 ಅಸ್ಥಿಪಂಜರಗಳು ಮತ್ತೆ ಪತ್ತೆಯಾಗಿದೆ. ಸೊ ಓವರ್ ಆಲ್ ಈಗ ಟೋಟಲ್ ಆಗಿ 7 ಜನ ಸಿಕ್ಕಂತಾಗಿದೆ. ಯಾರೋ ಗುರುತು ಪರಿಚಯ ಇಲ್ಲದಂತ ವ್ಯಕ್ತಿಗಳು. ಯಾರವರು? ಬಂಗ್ಲೆಗುಡ್ಡದಲ್ಲಿ ಯಾಕೆ ಹೋಗಿ, ಅಲ್ಲಿ ಹೋಗಿ ಯಾಕೆ ಸಾಯ್ಬೇಕಾಗಿತ್ತು, ಯಾಕೆ ಸಾಯ್ಬೇಕಾಗಿತ್ತು ಅಂತ ಹೇಳ್ತಾ ಇದೀನಿ ಗೊತ್ತಾ? ಇದನ್ನ ಯಾವ ರೀತಿ ಡೈವರ್ಟ್ ಮಾಡ್ತಾ ಇದಾರೆ ಅಂತಂದ್ರೆ, ಬಂಗ್ಲೆಗುಡ್ಡದಲ್ಲಿ ಸಿಕ್ಕಂತ ಅವಶೇಷಗಳೇನಿದೆ, ಬಂಗ್ಲೆಗುಡ್ಡದಲ್ಲಿ ಸಿಕ್ಕಂತ ಅಸ್ಥಿಪಂಜರಗಳೇನಿದೆ, ಅದೆಲ್ಲ ಯಾರೋ ಸೂಸೈಡ್ ಮಾಡ್ಕೊಂಡಿರೋದಂತೆ. ಅದು ಸೂಸೈಡ್ ಪಾಯಿಂಟ್ ಅಂತೆ. ಫಸ್ಟ್ ಆಫ್ ಆಲ್ ಅದು ಸೂಸೈಡ್ ಪಾಯಿಂಟ್ ಬಂಗ್ಲೆಗುಡ್ಡದಲ್ಲಿ. ಬಂಗ್ಲೆಗುಡ್ಡದಲ್ಲಿ ಒಬ್ಬ ಅರಣ್ಯ ಅಧಿಕಾರಿ ಪರ್ಮಿಷನ್ ಇಲ್ಲದೆ ಅಲ್ಲೊಂದು ಕಡ್ಡಿ ಕೂಡ ಕೀಳಂಗಿಲ್ಲ, ಕಡ್ಡಿ ಕೂಡ ಮುರಿಯಂಗಿಲ್ಲ, ಗಿಡ ಕೀಳಂಗಿಲ್ಲ, ಗಿಡದ ಒಂದು ಅರೆ ಕೂಡ ಕಟ್ ಮಾಡಂಗಿಲ್ಲ ಅಂತಂದ ಮೇಲೆ ಅದು ಸೂಸೈಡ್ ಪಾಯಿಂಟ್ ಹೆಂಗಾಗುತ್ತೆ? ಹೆಂಗಾಗುತ್ತೆ? ಓ, ಇವರೇ ಜನನ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಓ ಅರಣ್ಯ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಕೇಳ್ಕೊಂಬಿಡೋಣ, ಇಲ್ಲಿ ತುಂಬಾ ಪ್ರೈವೇಸಿ ಇದೆ, ನಾವು ಅಲ್ಲಿ ಹೋಗ್ಬಿಟ್ಟು ಸರ್ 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 ಇಲ್ಲಿ ಸ್ವಲ್ಪ ಚೆನ್ನಾಗಿದೆ ಇದು, ನಾವಿಲ್ಲೇ ಹೋಗ್ಬಿಡ್ತೀವಿ, ನಾವು ಸೂಸೈಡ್ ಪಾಯಿಂಟ್ ಮಾಡ್ಕೊಂಡ್ಬಿಡ್ತೀವಿ, ನಾವಿಲ್ಲೇ ಸತ್ತೋಗ್ಬಿಡ್ತೀವಿ, ದಯವಿಟ್ಟು ಒಂದು ಸ್ವಲ್ಪ ಪರ್ಮಿಷನ್ ಕೊಡಿ, ನೀವು ಯಾರು ನೋಡಕ್ ಹೋಗ್ಬಿಡಿ, ನೀವು ಸೈಡ್ಗೆ ಹೋಗ್ಬಿಡಿ ಅಂತಂದು ಹೇಳ್ಬಿಟ್ಟು ದಬಾಕೊಂತಾರ ಅಲ್ಲಿ. ಸರಿ ಆಯ್ತು, ಓಕೆ. ಅದು ಬಂಗ್ಲೆಗುಡ್ಡ ಅನ್ನೋ ಒಂದು 13 ಎಕರೆ ಜಾಗ ಏನಿದೆ ಅದು ಓವರ್ ಆಲ್ ರಿಸ್ಟ್ರಿಕ್ಟೆಡ್ ಏರಿಯಾ, ಅಲ್ಲಿ ಯಾರು ಕೂಡ ಓಡಾಡೋ ಹಾಗಿಲ್ಲ. ಪ್ಲಸ್ ಅದು ನಾನು ಹೇಳಿದೆ, ಅಲ್ಲಿ ಒಂದು ಗಿಡ ಕೂಡ ಮುರಿಯಂಗಿಲ್ಲ, ಟೊಂಗೆ ಕೂಡ ಕಟ್ಟಾಗಂಗಿಲ್ಲ ಅಂತಂದೇಳಿ. ಹಂಗೆಲ್ಲ ಇದ್ದಂಥ ಸಂದರ್ಭದಲ್ಲಿ ಆ ಒಂದು ಭಾಗದಲ್ಲಿ ಹೋಗಿ ಯಾರಾದ್ರೂ ಸೂಸೈಡ್ ಮಾಡ್ಕೊಂತಾರ? ಅದು ಸೂಸೈಡ್ ಪಾಯಿಂಟ್ ಹೆಂಗಾಗುತ್ತೆ? ಇದು ಕೇಸ್ ಡೈವರ್ಟ್ ಮಾಡೋದಕ್ಕೆ ಅಂತಂದೇಳಿ ಮಾಡ್ತಿರ್ತಕ್ಕಂಥ ಷಡ್ಯಂತ್ರ. ಇದನ್ನ ನೆನ್ಪಿಟ್ಕೊಳ್ಳಿ. ಇದನ್ನ ಹೇಳ್ದವ್ರು ಯಾರು ಏನು ಎತ್ತ ಅದನ್ನ ನಿಮಗೆ ಬಿಡ್ತಾ ಇದ್ದೀನಿ. ಬಟ್ ಡೆಫಿನೆಟ್ಲಿ ನಿಮ್ಗೆ ಗೊತ್ತಾಗಿರುತ್ತೆ ಇದು ಸೂಸೈಡ್ ಪಾಯಿಂಟ್ ಅಂತ ಯಾರು ಹೇಳಿದ್ರು ಅಂತಂದೇಳಿ. ಓಕೆ, ನೆಕ್ಸ್ಟ್ ಮುಂದಿನ ವಿಚಾರಕ್ಕೆ ಬಂದ್ರೆ, ಈಗ ಆ ಒಂದು ಪಾಯಿಂಟ್ ಅಲ್ಲಿ ಸಿಕ್ಕಂತ ಅವಶೇಷಗಳೇನಿದೆ ಅದು ಗಂಡಿಂದ ಹೆಣ್ಣಿಂದ ಗೊತ್ತಿಲ್ಲ. ಆದ್ರೆ ನಿನ್ನೆ ಒಂದು ಚಾನಲ್ಲಿ ಒಂದು ಸಂದರ್ಶನ ನೋಡ್ತೀನಿ, ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾರೆ, ಮೇಲ್ಗಡೆನೆ <clears throat> ಇದ್ದಂತ ಮೂಳೆಗಳು ಅವನ್ ಈಜ್ಕೊಂಬಂದ್ಬಿಟ್ಟಿತ್ತ, ಸ್ವಿಮ್ಮಿಂಗ್ ಮಾಡ್ಕೊಂಡ್ ಬಂದ್ಬಿಟ್ಟಿತ್ತ ಮೇಲ್ಗಡೆ. It's okay, it's okay. ಮೇಲಿದ್ದಂಥ ಮಣ್ಣುಗಳೆಲ್ಲ ಕೊಚ್ಕೊಂಡೋಗಿ ಕೆಳಗಡೆ ತಗ್ಗು ಪ್ರದೇಶಕ್ಕೆ ಹೋಗಿತ್ತು ಅಂತ ಸ್ವಲ್ಪ ಯೋಚನೆ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. Because ಕಾಡಲ್ಲಿ ಈ ತಗ್ಗು ಏರು ಇಳಿತಗಳು ಆಗ್ತಾ ಇರುತ್ತೆ. ಯಾಕೆ ಅಂತಂದ್ರೆ ಮಳೆ ಬಂತು ಅಂತಂದ್ರೆ ನೀರು ಇಲ್ಲಿ ನಮ್ಮ ತರ ರೋಡು, ಡಾಂಬರು, ಸಿಮೆಂಟು, ಕಾಂಕ್ರೀಟು ಅಂತ ಇರೋದಿಲ್ಲ. ಸೊ ಅಲ್ಲಿ ಏರು ಇಳಿತಗಳು ಆಗ್ತಾ ಇರುತ್ತೆ. ಸೊ ಎಷ್ಟೋ ಅಡಿ ಒಳಗಡೆ ಊತಾಕ್ದಂತ ದೇಹ ಮೇಲ್ ಬಂದಿದೆ. ಯಾಕೆ ಮೇಲ್ ಬಂದಿದೆ?
ಅದೇ ಮಣ್ಣು ಕೊಚ್ಕೊಂಡು ಹೋಗಿದೆ, ಮೇಲಿದ್ದಂಥ ಮಣ್ಣು ಕೊಚ್ಕೊಂಡು ಹೋಗಿದೆ. ಸೊ ಇದನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ರೆ ಸಾಕಾಗಿತ್ತು. ಹಾಗೆ ಇನ್ನೊಬ್ಬ ವ್ಯಕ್ತಿ, ಅದೇ ವ್ಯಕ್ತಿ ಇನ್ನೊಂದು ಮಾತು ಹೇಳ್ತಾರೆ, FSL ತಂಡದಿಂದ ಆಲ್ರೆಡಿ ರಿಪೋರ್ಟ್ ಬಂದ್ಬಿಟ್ಟಿದೆಯಂತೆ, ಅದು ಅಲ್ಲಿ ಸಿಕ್ಕಂಥದ್ದು ಯಾರೋ ಅನ್ಐಡೆಂಟಿಫೈಡ್ ವ್ಯಕ್ತಿ, ಗಂಡು ಮಕ್ಕಳದು ಹಾಗೆ ಹೇಗೆ ಅಂತಂದೇಳಿ. ಅದು ಅವ್ರವ್ರ ಇದಕ್ಕೆ ಬಿಟ್ಟಿದ್ದು. ಒಂದೇ ದಿನದಲ್ಲೇ FSL report ಬರುತ್ತೆ ಅಂತಂದ್ರೆ ಇದಕ್ಕೆ ತುಂಬಾ ಸೂಪರ್ ಫಾಸ್ಟ್ ಇಂಡಿಯಾದಲ್ಲಿ ಇದೀವಿ ನಾವು ಅಂತ ಅರ್ಥ ಮಾಡ್ಕೋಬೇಕು. ಅಪ್ಪಿತಪ್ಪಿ FSL ತಂಡ ಒಂದೇ ದಿನದಲ್ಲಿ ಇವರು ರಿಪೋರ್ಟ್ ಕಳಿಸಿದ್ರು ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾ ಇತ್ತೋ ಏನೋ, ಯಾರೋ ಒಬ್ರು ಸಪರೇಟ್ ಆಗಿರ್ತಕ್ಕಂಥ ಒಬ್ಬ ಯೂಟ್ಯೂಬರ್ನ ಕರೆಸಿ ಹೇಳ್ತಾ ಇರ್ಲಿಲ್ಲ. ನಾನು ನಿನ್ನೆ ಒಂದು ಸಂದರ್ಶನ ನೋಡಿದೆ, ನೋಡಿದವ್ರಿಗೆ ಗೊತ್ತಾಗಿರುತ್ತೆ. ಆ ಸಂದರ್ಶನದಲ್ಲಿ ಹೇಳ್ತಾರೆ. ಆ ಸಂದರ್ಶನದಲ್ಲಿ ಯಾರು ಹೇಳಿದ್ರು, ಯಾರ ವ್ಯಕ್ತಿ, ಅದನ್ನ ಬರೀ ಪಾಯಿಂಟ್ಸ್ಗಳಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಮತ್ತೆ ಇನ್ನೊಂದು ಪಾಯಿಂಟ್ ಹೇಳ್ತಾರೆ ಆ ವ್ಯಕ್ತಿ, ಸೌಜನ್ಯ ಬಾಡಿ ಒಳಗಡೆ ಫುಡ್ ಪಾರ್ಟಿಕಲ್ಸ್ ಇತ್ತು. ಸೊ ಅದು ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಯಾಕೆಂದ್ರೆ ಅವಳು ಅದೇನೋ ಉಪವಾಸ ಇದ್ಲು, ಅದೇನೋ ಒಂದು ಹಬ್ಬ ಏನೋ ನಡೀತಾ ಇತ್ತು ಅವ್ರದ್ದು, ಅದಕ್ಕೆ ಊಟ ಮಾಡ್ಬೇಕಲ್ಲ, ಹೋಗ್ಬಿಟ್ಟು ಒಂದೇ ಸಲ ಉಪವಾಸ ಏನೋ ಮಾಡಿ ಡೈರೆಕ್ಟಾಗಿ ಸಂಜೆಗೋ ಏನೋ ಊಟ ಮಾಡ್ತಾರೆ ಅವತ್ತಿನ ದಿನ, ಸೌಜನ್ಯ ತೀರ್ಕೊಂಡಂತ ದಿನ. ಸೊ ಅವತ್ತಿನ ದಿನ ಅವಳು ಊಟ ಮಾಡಿರ್ಲಿಲ್ಲ, ಆದ್ರೂ ಕೂಡ ಅವಳ ಹೊಟ್ಟೆಯಲ್ಲಿ ಫುಡ್ ಪಾರ್ಟಿಕಲ್ಸ್ ಇತ್ತು ಅಂತ ಬಂದಿದೆ. ಅದಕ್ಕೆ ಈ ವ್ಯಕ್ತಿ ಹೇಳ್ತಾ ಇದ್ದಾರೆ ಫುಡ್ ಪಾರ್ಟಿಕಲ್ಸ್ ಇತ್ತು, ಸೊ ಇದನ್ನ ನೀವು ನೋಡಿ ಅಂದ್ಬಿಡ್ತೀರಾ, ಇಲ್ಲ ಇಲ್ಲ, ಕರ್ಕೊಂಡೋದಂತ ವ್ಯಕ್ತಿ ರೆಸಾರ್ಟ್ ಕರ್ಕೊಂಡು ಹೋಗಿ ತಿನ್ನಿಸ್ಬಿಟ್ಟು ಅದಾದ್ಮೇಲೆ ಅವನು ಅತ್ಯಾಚಾರ ಮಾಡಿರ್ತಾನೆ ಅಂತ ಈ ವ್ಯಕ್ತಿ ಹೇಳ್ತಾ ಇರೋದು. ನಾನೊಂದು ಡೌಟ್ ಕೇಳ್ತಾ ಇದ್ದೀನಿ, ಕರ್ಕೊಂಡೋದಂತ ವ್ಯಕ್ತಿ ರೆಸಾರ್ಟ್ಗೆ ಕರ್ಕೊಂಡು ಹೋಗಿದ್ದಾನಂತ ಅದು ಹೆಂಗೆ ಹೇಳ್ತೀರಾ? ನೀವೇನಾದ್ರೂ ಜೊತೆಗೆ ಹೋಗಿದ್ರಾ? ಇಲ್ಲ ಅಲ್ವಾ? ಮತ್ತೆ ಕರ್ಕೊಂಡೋದಂತ ವ್ಯಕ್ತಿ ರೆಸಾರ್ಟಲ್ಲಿ ಕರ್ಕೊಂಡೋಗಿ ಚೆನ್ನಾಗಿ ತಿನ್ನಿಸ್ಬಿಟ್ಟು ಮಾಡಿದಾನೆ ಅಂತ ಒಂದು ಮಾತು ಬಂತಲ್ಲ, ಅದ ಹೆಂಗೆ? ಅಂದ್ರೆ ಜೊತೆಲಿ ಏನಾದ್ರು ನೋಡಿದ್ರ ಅವ್ನು ರೆಸಾರ್ಟ್ಗೆ ಕರ್ಕೊಂಡು ಹೋಗಿದ್ನೋ, ಫಾರ್ಮ್ ಹೌಸ್ ಕರ್ಕೊಂಡು ಹೋಗಿದ್ನೋ, ಗುಡಿಸ್ಲು ಕರ್ಕೊಂಡು ಹೋಗಿದ್ನೋ, ಲಾಡ್ಜ್ ಕರ್ಕೊಂಡು ಹೋಗಿದ್ನೋ, ಅಥವಾ ಕಾಡ್ ಒಳಗಡೆ ಕರ್ಕೊಂಡು ಹೋಗಿದ್ನೋ ಗೊತ್ತಿಲ್ವಲ್ಲ. ಅದ ಹೆಂಗೆ ಡೈರೆಕ್ಟ್ ಆಗಿ ರೆಸಾರ್ಟ್ ಅಂತಾನೆ ಹೇಳಿದ್ರಿ? ಸೊ ಹುಡುಕಿದ್ರೆ 108 ಪಾಯಿಂಟ್ಗಳು ಸಿಗ್ತವೆ. ಸೊ ಇದು ಯಾರು ಹೇಳಿದ್ದಾರೆ ನಿಮಗೆ ಗೊತ್ತು ಸ್ನೇಹಿತರೆ, ಅದನ್ನ ನಾನು ನಿಮಗೆ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಅದೇ ವ್ಯಕ್ತಿ ಇನ್ನೊಂದು ಮಾತು ಹೇಳ್ತಾರೆ, ಚಿನ್ನಯ್ಯ ಫಸ್ಟ್ ಬುರುಡೆ ತಗೊಂಡು ಬಂದಿದ್ದು, ಚಿನ್ನಯ್ಯ ಪಾಯಿಂಟ್ ಮಾಡಿದ್ದು, ಚಿನ್ನಯ್ಯ ತೋರಿಸ್ಬೇಕು ಲೆಕ್ಕದಲ್ಲಿ. ಬಟ್ ಚಿನ್ನಯ್ಯ ಬರ್ತಾನೆ, ಚಿನ್ನಯ್ಯ ತೋರಿಸ್ತಾನೆ, ಚಿನ್ನಯ್ಯ ಹಿಂಗೇನು ಸಿಕ್ಕೋದಿಲ್ಲ. ಅದಾದ್ಮೇಲೆ ವಿಠಲ್ ಗೌಡ ಬರ್ತಾನೆ, ವಿಠಲ್ ಗೌಡಂಗೆ ಸಿಕ್ಬಿಡುತ್ತೆ. ಅದೇ ಹಿಂಗೆ ಅಲ್ಲಿ ಹೆಣ ಊತ ಹಾಕುವಂತ ಕೆಲಸ ಮಾಡ್ತಾ ಇದ್ದಿದ್ದು ಚಿನ್ನಯ್ಯ. ಆದ್ರೆ ಚಿನ್ನಯ್ಯಂಗೂ ಗೊತ್ತಿಲ್ಲದೆ ಇರೋದು ವಿಠಲ್ ಗೌಡಂಗೆ ಹೆಂಗ್ ಗೊತ್ತಾಯ್ತು? ಸೊ ಈ ವಿಚಾರದ ಬಗ್ಗೆ ನಾನೊಂದು ಕ್ಲಾರಿಟಿ ಕೊಡ್ಬೇಕಲ್ವಾ, ನನಗೆ ಅನ್ಸಿದ್ದು ನಾನು ಹೇಳ್ಬೇಕಲ್ವಾ. ಸೊ ನನಗೆ ಒಂದಷ್ಟು ಪಾಯಿಂಟ್ಸ್ಗಳನ್ನ ನಾನು ನೋಟ್ಸ್ ಮಾಡ್ಕೊಂಡಿದ್ದೆ, ಅದನ್ನ ಹೇಳ್ತಾ ಇದ್ದೀನಿ ಕೇಳಿ. ಇದೇ ವ್ಯಕ್ತಿಗಳು ಹೇಳೋ ಪ್ರಕಾರ, ಯಾರು ಈ ಧರ್ಮರಕ್ಷಕರೇ ವಿಡಿಯೋ ಮಾಡಿದ್ರು, ಇವರು ವಿಡಿಯೋ ಮಾಡಿದ ಪ್ರಕಾರ ಸಾರಿ, ಅವರ ಧರ್ಮರಕ್ಷಕರು ಅಂತ ಯೂಸ್ ಮಾಡಬೇಡಿ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಜನರು ನನಗೆ ಮೆಸೇಜ್ ಹಾಕಿದ್ರಿ. ಸೊ ನಕಲಿ ಧರ್ಮರಕ್ಷಕರು ಹೇಳೋ ಪ್ರಕಾರ ಒಂದು ಮಾತು ಬರುತ್ತೆ. ಯಾವಾಗ ಅಂತಂದ್ರೆ 2014ರವರೆಗೂ ಚಿನ್ನಯ್ಯ ಅಲಿಯಾಸ್ ಭೀಮಾ ಆ ಒಂದು ಧರ್ಮಸ್ಥಳ ಕಮಿಟಿಯಲ್ಲಿ ಒಂದು ಕೆಲಸ ಮಾಡ್ತಾ ಇರ್ತಾನೆ. ಅದಾದ್ಮೇಲೆ ಅವನೇನೋ, ಅವ್ರು ಹೇಳೋ ಪ್ರಕಾರ ಅದು ಹೇಳ್ತಾ ಇರೋದು, ಅವನೇನೋ ಚಿನ್ನ ಕದೀತಾ ಇದ್ದ ಅಂತಂದೇಳಿ ಅವನನ್ನ ಅಲ್ಲಿಂದ ಆಚೆ ಹಾಕ್ಬಿಡ್ತಾರೆ. ಆಚೆ ಹಾಕಿದ ನಂತರ ಅವನನ್ನ ಕರ್ಕೊಂಡು ಹೋಗಿ ಕೆಲ್ಸಕ್ಕೆ ಇಟ್ಕೊಂಡಿದ್ದು ಇದೇ ವಿಠ್ಠಲ್ ಗೌಡ. ವಿಠ್ಠಲ್ ಗೌಡ ಕೆಲ್ಸಕ್ಕೆ ಇಟ್ಕೋತಾನೆ. 2014 ಏನೋ ಕೆಲ್ಸಕ್ಕೆ ಇಟ್ಕೋತಾನಂತೆ. ಸೊ ಕೆಲ್ಸಕ್ಕೆ ಇಟ್ಕೊಂಡ ಮೇಲೆ ಯಾಕೆ ಏನು ಎತ್ತ ಅಂತಂದೇಳಿ ಸ್ವಲ್ಪ ವಿಚಾರಣೆ ನಡೆದಿರುತ್ತಲ್ವ, ಯಾಕೆ ಬಂದಪ್ಪ ಅಲ್ಲಿಂದ, ಅಲ್ಲೇನ್ ಮಾಡ್ತಾ ಇದ್ದೆ ನೀನು, ಏನು ಎತ್ತ ಅಂತ ಸ್ವಲ್ಪ ವಿಚಾರಣೆ ನಡೆದಿರುತ್ತೆ, ಸ್ವಲ್ಪ ಓಡಾಟ ನಡೆದಿರುತ್ತೆ. ನನ್ನ ಅನಿಸಿಕೆ ಏನಪ್ಪ ಅಂತಂದ್ರೆ, ಇದು ನಾನು ಜಸ್ಟ್ ಗೆಸ್ ಮಾಡ್ತಾ ಇರೋದು, 2014ರಲ್ಲಿ ಇವ್ರುಗಳು ಹೇಳೋ ಪ್ರಕಾರನೇ ಆ ಒಂದು ಭಾಗದಲ್ಲಿ ವಿಠ್ಠಲ್ ಗೌಡ ಕರ್ಕೊಂಡೋಗಿ ಚಿನ್ನಯ್ಯನ ಕೆಲಸ ಕೊಟ್ಟಿದ್ ನಿಜ ಅನ್ನೋದಾದ್ರೆ ಆ ಟೈಮಲ್ಲೇ ಯಾಕೆ ಸತ್ಯ ಹೇಳಿರ್ಬಾರ್ದು? ಸತ್ಯ ಹೇಳಿದ ಮೇಲೆ ಅದಾದ್ಮೇಲೆ ಚಿನ್ನಯ್ಯ ಆ ಊರು ಖಾಲಿ ಮಾಡ್ಕೊಂಡು ಬೇರೆ ಯಾವುದೋ ಒಂದು ತಮಿಳ್ನಾಡು ಭಾಗಕ್ಕೆ ಹೋಗ್ತಾನೆ ಅಂತ ಗೊತ್ತಾಯ್ತು. ಸೊ ತಮಿಳ್ನಾಡು ಭಾಗಕ್ಕೆ ಹೋದ್ಮೇಲೆ ಅವನು ವಾಪಸ್ ಬಂದಿದ್ದು ಒಂದು 10-11 ವರ್ಷ ಆದ್ಮೇಲೆ. ಹಾಗಾದ್ರೆ ಊರು ಬದಲಾದ ಮೇಲೆ ಇವನ ಕಣ್ಣಳತಲ್ಲಿದ್ದಂಥ ಜಾಗಗಳು ಮರ್ತೋಗಿರುತ್ತೆ. ಯಾರು ಗೊತ್ತು, ಇಷ್ಟೆಲ್ಲ ಮಾಡ್ದಂಥವನು ಹೋಗೋ ಮುಂಚೆ ವಿಠ್ಠಲ್ ಗೌಡನಿಗೆ ಪಾಯಿಂಟ್ಸ್ಗಳನ್ನ ತೋರ್ಸೋಗಿರ್ಬೋದು. ವಿಠ್ಠಲ್ ಗೌಡ ಪ್ರತಿ ಬಾರಿ ಅವಾಗವಾಗ ಓಡಾಡ್ಕೊಂಡು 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 ಆ ಪಾಯಿಂಟ್ಸ್ಗಳನ್ನ ನೋಡಿ ನೆನ್ಪಿಟ್ಕೊಂಡಿರ್ಬೋದು. ಡೈರೆಕ್ಟಾಗಿ 10 ವರ್ಷದ ನಂತರ ಬಂದಂಥ ಭೀಮನಿಗೆ ಆ ಪಾಯಿಂಟ್ಸ್ಗಳು ನೆನಪಾಗದೇ ಇರ್ಬೋದು. Because ಇದು ಕಾಡು, ಊರಲ್ಲ. 10 ವರ್ಷಕ್ಕೆ ಊರು ಬದಲಾಗುತ್ತೆ, ಕಾಡು ಬದಲಾಗಲ್ವಾ? ಗೊತ್ತೇ ಆಗಲ್ಲ ಕಾಡು. ಹೇಳದ್ನಲ್ಲ, ಇಲ್ಲಿ ಗಿಡಗಳೇ ಇಲ್ಲ ಅಂತಂದ್ರೆ ಅಲ್ಲಿ ಗಿಡಗಳೆಲ್ಲ ಬೆಳ್ಕೊಂಡಿರುತ್ತೆ, ಮರನೇ ಇಲ್ಲ ಅಂದ್ರೆ ಅಲ್ಲಿ ಮರ ಬೆಳ್ಕೊಂಡಿರುತ್ತೆ, ಮರ ಇದ್ದಂಥ ಜಾಗದಲ್ಲಿ ಮರ ಬಿದ್ದೋಗಿರುತ್ತೆ, ಕಾಡು ಬದಲಾಗುತ್ತೆ. ಸೊ ಅದನ್ನ ಪ್ರತಿ ಸಲ ಹೋಗಿ ಹೋಗಿ ನೋಡ್ಕೊಂಡು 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 ಇದ್ದಂಥವ್ರಿಗೆ ಮಾತ್ರ ನೆನಪಲ್ಲಿರುತ್ತೆ. ಸೊ ನನ್ನ ಒಂದು ಗೆಸ್ ಇದಾಗಿರುತ್ತೆ. ಹಾಗೆ ಓಕೆ, ಅವ್ರು ಹೇಳ್ದಂಗೆ ವಿಠ್ಠಲ್ ಗೌಡನೇ ಯಾಕೆ ತೋರಿಸ್ಬೇಕು, ವಿಠ್ಠಲ್ ಗೌಡನೇ ಯಾಕೆ ತೋರಿಸ್ಬೇಕು, ವಿಠ್ಠಲ್ ಗೌಡನೇ ಯಾಕೆ ಮಾಡಿರಬಾರ್ದು? ಕೊನೆ ಬಾರಿ ನೋಡಿದ್ದು ಸೌಜನ್ಯವರ ಮಾವ ಅಂತ ಹೇಳ್ತಿರೋದು. ಓಕೆ, ಈಗ ಸೌಜನ್ಯ ಅವರ ಮಾವ ಕೊನೆ ಬಾರಿ ಸೌಜನ್ಯಳನ್ನ ನೋಡ್ತಾನೆ. ಆ ಮಳೆಯಲ್ಲಿ ಅವ್ನು ನನ್ಕೊಂಡು ಚಿತ್ರ ಹಿಡ್ಕೊಂಡ್ ಬರ್ತಾ ಇರ್ತಾಳೆ, ಪಾಪ ಹಸ್ಕೊಂಡಿರ್ತಾಳೆ. ಎಲ್ಲಿಗೆ ಹೋಗ್ತಿದ್ದೆ ಅಂತಂದ್ರೆ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾಳೆ. ಈ ಸೌಜನ್ಯ ಮಾವ ಬಂದ್ಬಿಟ್ಟು ನಾನು ಸ್ವಲ್ಪ ಉಜಿರೆ ಕಡೆಗೋ ಎಲ್ಲೋ ಬೆಳ್ತಂಗಡಿ ಕಡೆಗೋ ಎಲ್ಲಿ ಹೋಗ್ತಾ ಇದೀನಿ ಅಂತ ಹೇಳ್ತಾರೆ. ಸರಿ, ಉಜಿರೆ ಕಡೆಗೆ ಅನ್ಕೊಂತೀನಿ, ಉಜಿರೆ ಕಡೆಗೆ ಹೋಗ್ತಾ ಇದೀನಿ ಅಂತ ಹೇಳ್ತಾರೆ. ಹೇಳದ ಮೇಲೆ ನಾವುಗಳಾಗಿದ್ದಿದ್ರೆ ನಮ್ಮ ಅತ್ತೆ ಮಗಳನ್ನ, ನಮ್ಮ ಅಕ್ಕನ ಮಗಳನ್ನ ಕರ್ಕೊಂಡು ಸೀದಾ ಬಾಮ ಅಂತಂದೇಳಿ ಹತ್ತಿಸ್ಕೊಂಡು ಸೀದಾ ಹೋಗ್ತಾ ಇದ್ವಿ. ಮನೇಲಿ ಬಿಟ್ಟು ಅದಾದ್ಮೇಲೆ ಬೇರೆ ಕೆಲಸ ಮಾಡ್ತಾ ಇದ್ವಿ. ಬಟ್ ಅವರು ಆ ಕೆಲಸ ಮಾಡ್ಬೋದಾಗಿತ್ತು ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾರು ಗೊತ್ತು, ಅವ್ರು ಹೋಗುವಂತ ಕೆಲಸ ಅದಕ್ಕಿಂತ ಇಂಪಾರ್ಟೆಂಟ್ ಆಗಿರ್ಬೋದು, ಯಾರು ಗೊತ್ತು.
ಇನ್ನ 1 ಅವರ್ ಆದ್ಮೇಲೆ ಈ ತರದೊಂದು ಘಟನೆ ನಡೆಯುತ್ತೆ ಅಂತ ಯಾರ ಒಂದು ಊಹೆಗೂ ಬಂದಿರೋದಿಲ್ಲ. ಈಗಲೂ ಕೂಡ ನಮ್ಮ ಊರಲ್ಲಿ ಎಷ್ಟೋ ಜನ, ಎಷ್ಟೋ ಸಲ ನಾವು ನಮ್ಮ ಊರಿನ ಸ್ಕೂಲ್ ಹೆಣ್ಮಕ್ಳು ನಾವು ಸಿಟಿಗೆ ಹೋಗ್ಬೇಕಾದ್ರೆ ಆಪೋಸಿಟ್ ಆಗಿ ಬರ್ತಾರೆ. ಬರ್ಬೇಕಾದ್ರೆ ಆ ಒಂದ್ ನಿಮಿಷ ಇರು, ನಾನು ನಿನ್ ಬಿಟ್ಟು ಆಮೇಲೆ ಸಿಟಿಗೆ ಹೋಗ್ತೀನಿ ಅಂತ ಹೇಳಲ್ಲ. ಯಾಕೆ ಅಂತಂದ್ರೆ ಇವಳು ಆಲ್ರೆಡಿ ಕ್ಲಾಸ್ ಮುಗ್ದಿದೆ, ಇವಳು ಆರಾಮಾಗಿ ಮನೆ ಒಂದ್ ಸ್ವಲ್ಪ ಹೊತ್ತು ನಡ್ಕೊಂಡು ಹೋಗ್ತಾಳೆ, ನಾನು ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಇದೆ, ನಾನು ಮುಗಿಸ್ಕೊಂಡ್ ಬರ್ಬೇಕು, because ಸಿಟಿಗೆ ಹೋಗ್ಬೇಕಾಗಿದೆ. ಸೊ ಇದಿದೆ ಮುನ್ಸೂಚನೆ ಇದ್ದಿದ್ರೆ ಬಹುಶಃ ಅವರು ಕೂಡ ಕರ್ಕೊಂಡು ಬಿಡ್ತಾ ಇದ್ರೇನೋ. ಯಾರಿಗೂ ಕೂಡ ಮುನ್ಸೂಚನೆ ಇಲ್ವಲ್ಲ, ಹಿಂಗ್ ಹೋದ್ಮೇಲೆ ಹಿಂಗಾಗುತ್ತೆ ಅಂತಂದೇಳಿ. ಸೊ ಇದು ಸ್ವಲ್ಪ ಯೋಚನೆ ಮಾಡುವಂತ ವಿಚಾರ, ಯೋಚನೆ ಮಾಡಬೇಕು ಅಂತ ಅನಿಸ್ತು. ಯಾರು ಈ ಪ್ರಶ್ನೆನ ಕೇಳಿದ್ರು, ಯಾರಿಗೆ ಡೌಟ್ ಬಂತು ಅವರು. ಈಗ ಕೊನೆಯದಾಗಿ ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ವಿಠಲ್ ಗೌಡನ ಮೇಲೆ ಡೌಟ್ ಪಡ್ತಾ ಇದ್ದಾರೆ. ಅವನೇ ಯಾಕೆ ಮಾಡಿರಬಾರ್ದು, ಅವನೇ ಯಾಕೆ ಅಲ್ಲಿ ಪಾಯಿಂಟ್ಗಳನ್ನ ತೋರಿಸ್ತಾ ಇದ್ದಾನೆ, ಅವನಿಗೆ ಯಾಕೆ ಅಲ್ಲಿ ಪಾಯಿಂಟ್ಸ್ಗಳು ಸಿಕ್ತು ಅಂತೇಳಿ ಸಾಕಷ್ಟು ಜನ ಮಾತಾಡ್ಕೋತಾ ಇರೋದು, ಸಾಕಷ್ಟು ಮಾಹಿತಿ ಬರ್ತಾ ಇರೋದು ಒಂದು ಎರಡು ತರ ಬರ್ತಾ ಇದೆ. ಏನಪ್ಪಾ ಅಂತಂದ್ರೆ, ಒಂದು ವರ್ಗ ಮಾತಾಡ್ತಾ ಇರೋದು ವಿಠಲ್ ಗೌಡ ತೋರಿಸಿದಂತ ಪಾಯಿಂಟ್ಗಳೇ ಈಗ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಂತ ಅಸ್ಥಿಪಂಜರಗಳು ಅಂತ. ಇನ್ನೊಂದು ಕಡೆ ಹೇಳ್ತಾ ಇರೋದು ಇಲ್ಲ ಇಲ್ಲ, ಒಂದು ವಾರಕ್ಕಿಂತ ಮುಂಚೆಯಿಂದನೇ SIT ಅವರು ತುಂಬಾ ಕಾರ್ಯಾಚರಣೆ ನಡೆಸ್ತಾ ಇದ್ರು, ಗೌಪ್ಯವಾಗಿಟ್ಟಿದ್ರು, ಏನೇನ್ ಮಾಹಿತಿಗಳು ಸಿಗ್ತಾ ಇತ್ತು ಅದನ್ನೆಲ್ಲ ತಗೊಂಡ್ ಬಂದು ಕಲೆಕ್ಟ್ ಮಾಡ್ಕೊಂಡು ಚೆಕ್ ಮಾಡ್ತಾ ಇದ್ರು, ವಿಚಾರಿಸ್ತಾ ಇದ್ರು. ಯಾವಾಗ ಯಾವಾಗ ಬೇಕೋ ಅವಾಗ ಗೊತ್ತಿಲ್ದಂಗೆಲ್ಲ ಹೋಗಿ ಒಂದಷ್ಟು ಚೆಕ್ ಮಾಡ್ಕೊಂಡ್ ಬರ್ತಾ ಇದ್ರು. ಕೊನೆಯದಾಗಿ ಕನ್ಫರ್ಮ್ ಆಗಿದೆ ಅಂತ ಗೊತ್ತಾದ್ಮೇಲೆ ಡೈರೆಕ್ಟ್ ಆಗಿ ಹೋಗಿ ನುಗ್ಗಿ ಅಲ್ಲಿ ಅಟ್ಯಾಕ್ ಮಾಡಿದ್ರು ಅಂತಂದೇಳಿ ಇನ್ನೊಂದು ವರ್ಗ ಮಾತಾಡ್ಕೋತಾ ಇದೆ. ಒಂದು ಸಲ ಯೋಚನೆ ಮಾಡಿ ಸ್ನೇಹಿತರೆ, ವಿಠಲ್ ಗೌಡ ಸೌಜನ್ಯ ಅವರ ಮಾವ ಅವರೇ ಮಾಡಿದ್ದೇ ಆಗಿದ್ರೆ ಸಂತೋಷ್ ರಾವ್ ಮೇಲೆ ಆಲ್ರೆಡಿ ಅಪವಾದ ಬಂದಿತ್ತು ತಾನೆ. ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಅವ್ರು ಯಾಕೆ ಹೋರಾಟ ಮಾಡ್ಬೇಕಾಗಿತ್ತು? ಅವರೇ ಮಾಡಿದಿದ್ರೆ ಸಂತೋಷ್ ರಾವ್ ಆರೋಪಿ ಅಲ್ಲ ಅಂತ ಅವ್ರು ಯಾಕೆ ಹೋರಾಟ ಮಾಡ್ಬೇಕಾಗಿತ್ತು? ಸಂತೋಷ್ ರಾವ್ನ ಇನ್ನೂ ಸ್ಟ್ರಾಂಗ್ ಆಗಿ ಸಿಗಿಸ್ಬೇಕಾಗಿತ್ತಲ್ಲ. ಸ್ವಲ್ಪ ಯೋಚನೆ ಮಾಡಿ ನೋಡಿ. ಸಂತೋಷ್ ರಾವ್ ಅನ್ನೋ ಒಬ್ಬ ವ್ಯಕ್ತಿ ಸೌಜನ್ಯ ಹತ್ಯೆ ಆಗಿ 2 ದಿನದಲ್ಲೇ ಸಿಗಾಕೋತಾನೆ, ಕನ್ಫರ್ಮ್ ಆಗೋಗುತ್ತೆ. ಆಲ್ಮೋಸ್ಟ್ ಅವನಿಗೆ ಶಿಕ್ಷೆ ಆಗೋ ರೇಂಜಿಗೆ ಅವನಿಗೆ ಟಾರ್ಚರ್ ಕೊಟ್ಟು ಅವನೇನೋ ಒಂದು ಆಗೋಗುತ್ತೆ, ಇನ್ನೇನು ಫಿಕ್ಸ್ ಇವನೇ ಅಪರಾಧಿ ಅನ್ನೋ ಥರ ಆಗೋಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಅವನು ಸ್ವಲ್ಪ ಜೈಲುವಾಸ ಅನುಭವಿಸಿ ಹೊರಗಡೆ ಬರ್ತಾನೆ. ಯಾವ ಕಾರಣಕ್ಕೆ ಬರ್ತಾನೆ ಅಂತಂದ್ರೆ ಬೆನಿಫಿಟ್ಸ್ ಆಫ್ ಡೌಟ್ಸ್ ಇಂದ. ಸೊ ಇವ್ರು ಅವಾಗ ಕನ್ಫರ್ಮ್ ಆಗಿ ಹೇಳ್ಬೋದಿತ್ತಲ್ಲ, ಆ ರೀತಿ ಇವ್ರು ಮಾಡಿದ್ದೇ ಆಗಿದ್ರೆ. ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ ಇನ್ನೊಬ್ರ ಬಗ್ಗೆ ಮಾತಾಡೋ ಮುಂಚೆ, ಇನ್ನೊಬ್ರ ಬಗ್ಗೆ ಡೌಟ್ ಪಡೋ ಮುಂಚೆ. ನಮ್ಮ ಮನೇಲಿ ಕೂಡ ಹೆಣ್ಮಕ್ಳು ಇರ್ತಾರೆ, ಸ್ವಲ್ಪ ನಾಲಿಗೆ ಮೇಲೆ ಇಡ್ತಾ ಇರ್ಬೇಕಾಗುತ್ತೆ. ನಾನು ಹೇಳಿದೆ ನಿನ್ನೆ ವಿಡಿಯೋದಲ್ಲಿ, ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಒಪ್ಕೊಳ್ಳೋದ್ರಲ್ಲಿ ಮನುಷ್ಯ ದೊಡ್ಡವನಾಗ್ತಾನೆ, ಆದ್ರೆ ತಪ್ಪಾಗ್ಲೇಬಾರ್ದು ಅಂತಂದೇಳಿ ಹುಡ್ಕೋದ್ರಿಂದ ಮನುಷ್ಯ ಸಣ್ಣವನಾಗ್ತಾನೆ. ಮನುಷ್ಯ ಸಣ್ಣವನಾಗ್ಬಾರ್ದು, ಹುಡುಕ್ಬಾರ್ದು. ಸಾಕಷ್ಟು ಜನ ಯಾರೀಗ ಡೈವರ್ಟ್ ಮಾಡ್ತಾ ಇದ್ದಾರೆ, ಅದೊಂದು ಸೂಸೈಡ್ ಪಾಯಿಂಟ್ ಆಗಿತ್ತು. ಈಗ ವಿಠಲ್ ಗೌಡ ಮೇಲೆ ಡೌಟ್ ಬರ್ತಾ ಇದೆ, ಹಾಗೆ ಹೀಗೆ ಅಂತ ಹೇಳೋರು ಒಂದು ಸಲ ಯೋಚನೆ ಮಾಡಿ ನೋಡಿ. ವಿಠಲ್ ಗೌಡ ಆಗಿದ್ದಿದ್ರೆ ಸಂತೋಷ ರಾವ್ ನಿರಪರಾಧಿ ಅಂತ ಹೊರಗಡೆ ಬಿಡೋದಿಕ್ಕೆ ಅವರೇ ಒಪ್ತಾ ಇರ್ಲಿಲ್ಲ. ಏನೋ ಷಡ್ಯಂತ್ರ ಮಾಡ್ಬಿಟ್ಟು ಸೌಜನ್ಯ ಅವರ ತಾಯಿಗೆ ಒಪ್ಪಿಸ್ಬಿಟ್ಟು ಬೇರೆ ಏನೋ ಮಸ್ಲತ್ ಮಾಡ್ಬಿಟ್ಟು ಆಲ್ರೆಡಿ ಒಬ್ಬ ತಗಲಾಕೊಂಡಿದ್ದಾನೆ, ಅವ್ನು ಹಂಗೆ ಹೋಗ್ಬಿಡ್ಲಿ, ಯಾಕೆ ಬೇಕಪ್ಪ ಮತ್ತೆ ಮಿಸ್ ಆಗಿದೆ ಏನಾದ್ರು ತನಿಖೆ ಅಂತ ನಡೆದ್ರೆ ನನ್ ಬುಡಕ್ ಬಂದ್ಬಿಡುತ್ತಲ್ಲ ಅನ್ನೋದು ಭಯ ಇರುತ್ತೆ.
ಸೊ ಆ ಡೌಟು ಹುಟ್ಟಿಸ್ಕೊಂಡು ಅದು ಯಾರೋ ನನಗೆ ಕಮೆಂಟ್ ಹಾಕಿದ್ರು ನಿನ್ನೆ, ಎಲ್ಲಿದ್ದೀರಾ ಅಂತ ಕೇಳಿದಂತ ಒಂದು ವಿಡಿಯೋಗೆ ಕಮೆಂಟ್ ಹಾಕಿದ್ರು, ಇಲ್ಲ ಇಲ್ಲ ಸ್ಕ್ರಿಪ್ಟ್ ರೆಡಿ ಆಗ್ತಾ ಇದೆ ಇರಿ ಅಂತಂದೇಳಿ. ಸೊ ಒಂದು ಸ್ಕ್ರಿಪ್ಟ್ ಏನೋ ನೋಡಿದೆ, ನೋಡಬೇಕು ಇನ್ನು ಮಿಕ್ಕಿದ ಸ್ಕ್ರಿಪ್ಟ್ಗಳು ಯಾವ ರೀತಿ ಬರ್ತವೆ ಅಂತ. ಸೊ ಇದಿಷ್ಟು ಸ್ನೇಹಿತರೆ. ಅದಾದ್ಮೇಲೆ ಪುರಂದರಗೌಡ ಮತ್ತೆ ತುಕಾರಾಮ್ ಅವರಿದಾರಲ್ಲ, ಅವರು ನೀವು ಯಾವ ರೀತಿ ವಿಠಲ್ ಗೌಡಗೆ ಪಾಯಿಂಟ್ಗಳನ್ನ ತೋರಿಸೋದಕ್ಕೆ ಅನುಮತಿ ಕೊಟ್ಟಿದ್ದೀರಾ, ಅದೇ ರೀತಿ ನಮಗೂ ಕೂಡ ಅನುಮತಿ ಕೊಡಿ, ನಾವು ಕೂಡ ನಮಗೆ ಗೊತ್ತಿರ್ತಕ್ಕಂಥ ಪಾಯಿಂಟ್ಗಳನ್ನ ತೋರಿಸ್ತೀವಿ, ಅಲ್ಲಿ ನೀವು ಅಗಿರಿ, ನಿಮಗೂ ಅಲ್ಲಿ ಸಿಗುತ್ತೆ ಅಂತಂದೇಳಿ ಇವರು ಕೂಡ ಹೋಗಿ ಅರ್ಜಿನ ಕೊಟ್ಟಿದ್ದಾರೆ. ಬಟ್ ನೀವು ಚಿನ್ನಯ್ಯ ತೋರಿಸಿದಂತ, ಚಿನ್ನಯ್ಯ ಒಂದು ಏನೋ ಒಂದು ಕಾರಣ ಕೊಟ್ಟಿದ್ದ, ಒಂದು ಸರಿಯಾದ ಸಾಕ್ಷಿ ಇಟ್ಕೊಂಡ್ ಬಂದಿದ್ದ. ಸೊ ಅದಕ್ಕಿಂತ ಸ್ಟ್ರಾಂಗ್ ಆಗಿರ್ತಕ್ಕಂಥ ಸಾಕ್ಷಿನ ನೀವು ತಗೊಂಡ್ ಬಂದ್ರೆ ಓಕೆ ಅಂತಂದೇಳಿ ನಿಮ್ಮ ಮಾತನ್ನ ನಾವು ನಂಬೋದು. ಯಾಕೆ ಅಂತಂದ್ರೆ ಇವಾಗ ನಿಮ್ಮ ಮಾತಿಗೆ ನಾವು ಸರಿ ಆಯ್ತು ಅಂತಂದೇಳಿ ನಾವು ಪ್ರೊಸೀಡ್ ಮಾಡಿದ್ವಿ ಅಂತಂದ್ರೆ ನೆಕ್ಸ್ಟ್ ನಿಮ್ ತರಾನೇ ಇಡೀ ಊರಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಬರ್ತಾರೆ, ನಮಗೂ ಗೊತ್ತು ನಮಗೂ ಗೊತ್ತು ಅಂತೇಳಿ. ಅವಾಗ ಬರೀ ಅಕ್ಕೊಂಡು ಕೂತ್ಕೋಬೇಕಾಗುತ್ತೆ, ಬೇರೆ ಕೆಲಸ ಇರಲ್ಲ. ಸೊ ಹಾಗಾಗಿ ಸರಿಯಾದ ಸಾಕ್ಷಿ ಬೇಕು. ನಾನು ನೀವು ಹೇಳಿದಂಥ ಪಾಯಿಂಟಿಗೆ ಬರ್ಬೇಕಂದ್ರೆ ಸರಿಯಾದ ಸಾಕ್ಷಿಗಳನ್ನ ತೋರಿಸಿ ಇದೆ ಅಂತಂದೇಳಿ ಪ್ರೂವ್ ಮಾಡಿ, ನಾವು ಅವಾಗ ಮತ್ತೆ ವಾಪಸ್ ಚಿನ್ನಯ್ಯನ ಮಾತನ್ನ ನಂಬಿ ಯಾವ ರೀತಿ ಅಲ್ಲಿ ಹೋಗಿ ಅಗಿಯೋ ಕೆಲಸ ಮಾಡಿದ್ವೋ, ವಿಠಲ್ಗೌಡ ಮಾತನ್ನ ನಂಬಿ ಯಾವ ರೀತಿ ಅಗಿಯೋ ಕೆಲಸ ಮಾಡಿದ್ವೋ ಆ ರೀತಿ ಬಂದು ಅಗಿತೀವಿ ಅಂತ ಈಗ ಹೈಕೋರ್ಟಲ್ಲೇನೋ ಒಂದು ಡಿಸ್ಕಷನ್ ನಡೆದಿದೆ ಅಂತೆ. ಸೊ ಇದಿಷ್ಟು ಸ್ನೇಹಿತರೆ, ನಿನ್ನೆ ಒಂದು ಎಪಿಸೋಡಲ್ಲಿ ಸಿಕ್ಕಂತ ಒಂದಷ್ಟು ಪಾಯಿಂಟ್ಸ್ಗಳು. ನಿನ್ನೆ ಏನೇನೆಲ್ಲ ಆಯ್ತು ಅಂದ್ರೆ ಇದಿಷ್ಟು ಆಗಿದೆ. ಇದಾದ್ಮೇಲೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾದ್ರು ಹೊಸ ಡೆವಲಪ್ಮೆಂಟ್ ಆಯ್ತು ಅಂದ್ರೆ, ಹೊಸ ಬೆಳವಣಿಗೆ ಆಯ್ತು ಅಂದ್ರೆ ಅದಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಹಾಗೆ ಯೂಟ್ಯೂಬಲ್ಲಿ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದ್ರೆ ಕೆಳಗಡೆ ಐಪ್ ಪಾಯಿಂಟ್ ಅಂತ ಒಂದು ಪಾಯಿಂಟ್ ಆಪ್ಷನ್ ಇರುತ್ತೆ. ಅಲ್ಲಿ ಐಪ್ ಪಾಯಿಂಟ್ ಅಲ್ಲಿ ಒಂದು ಪಾಯಿಂಟ್ ಅನ್ನ ಇನ್ಕ್ರೀಸ್ ಮಾಡಿ. ಯಾಕೆ ಅಂತಂದ್ರೆ ಈ ರೀತಿ ನೀವು ಪ್ರತಿಯೊಬ್ಬರು ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಐಪ್ ಪಾಯಿಂಟ್ ನ ಕೊಡೋದ್ರ ಮೂಲಕ ಈ ವಿಡಿಯೋ ಇನ್ನೂ ಟ್ರೆಂಡ್ ಆಗುತ್ತೆ, ಈ ವಿಚಾರ ಇನ್ನಷ್ಟು ಜನಕ್ಕೆ ತಲುಪುತ್ತೆ. ಸೊ ಈ ರೀತಿ ಒಂದು ಕೆಲಸ ಕೂಡ ಮಾಡಿ, ಒಳ್ಳೆ ವಿಚಾರ ಸಾಕಷ್ಟು ಜನಕ್ಕೆ ಶೇರ್ ಆಗಲಿ. ಓಕೆ, ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. Love you, love you all.